ಈ ದಿನ ನಾವು Unit-8 Time, Money, Length and their units ಈ ಚಾಪ್ಟರ್ ಸಂಬಂಧಪಟ್ಟಂತೆ ನೋಡೋಣ. ಅಂದರೆ ಕಾಲ, ಹಣ, ಉದ್ದ ಮತ್ತು ಅದರ ಏಕಮಾನಗಳು, ಇದ್ರ ಬಗ್ಗೆ ನಾವೀಗ ನೋಡೋಣ.
ಫಸ್ಟ್ ಇದರಲ್ಲಿ Length ಬಗ್ಗೆ ನೋಡೋಣ. ಲೆಂತ್ನ ಯಾವಾಗ ಯೂಸ್ ಮಾಡ್ತೀವಿ ಅಂತಂದರೆ, ಯಾವುದೋ ಒಂದು ಆಬ್ಜೆಕ್ಟು ಎಷ್ಟು ಉದ್ದ ಇದೆ, ಈಗ ಫಾರ್ ಎಕ್ಸಾಂಪಲ್ ಈ ಪೆನ್ನು ಎಷ್ಟು ಉದ್ದ ಇದೆ ಅಂತ ಮೆಜರ್ಮೆಂಟ್ ಮಾಡಬೇಕಾದ್ರೆ ಆವಾಗ ನಾವು ಅದನ್ನ Length ಅಂತ ಹೇಳ್ತೀವಿ. ಹಾಗೆ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೆ, ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಹೋಗ್ಬೇಕಾದ್ರೆ ಎಷ್ಟು ದೂರ ಇದೆ ಅಂತಕ್ಕಂಥದ್ದು ನಾವು ಮೆಜರ್ಮೆಂಟ್ ಮಾಡಬೇಕಾದ್ರೆ ನಾವೆಲ್ಲ ಲೆಂತ್ನ ಯೂಸ್ ಮಾಡ್ತೀವಿ. ಸೊ ಇಲ್ಲಿ ಏನೇನು ಮೆಜರ್ಮೆಂಟ್, ಏನೇನು units ಯೂಸ್ ಮಾಡ್ತೀವಿ ಅಂತಂದರೆ, ಫಸ್ಟ್ ಸ್ಟ್ಯಾಂಡರ್ಡ್ ಯೂನಿಟ್ ಬಂದು ಮೀಟರ್. ಲೆಂತ್ನ ಮೆಜರ್ಮೆಂಟ್ ಮಾಡೋದಕ್ಕೆ ಸ್ಟ್ಯಾಂಡರ್ಡ್ ಯೂನಿಟ್ ಮೀಟರ್, ಎಮ್ ಅಂತ ಬರೆದ್ರೆ ಮೀಟರ್ ಅಂತ. ಸೊ ಕನ್ನಡದಲ್ಲಿ ಉದ್ದ ಅಥವಾ ದೂರ ಅಂತಲೂ ಕೂಡ ಕರಿತೀವಿ. ಇಂಗ್ಲೀಷಲ್ಲಿ Length ಅಂತೀವಿ, ಹಾಗೆ ಡಿಸ್ಟೆನ್ಸ್ ಅಂತಲೂ ಕೂಡ ಕರಿತೀವಿ. ಸೊ ಇದನ್ನು ಮೆಜರ್ಮೆಂಟ್ ಮಾಡೋದಕ್ಕೆ ಬಳಸ್ತೀವಿ. 1 ಮೀಟರ್ ಅಂತಂದರೆ ಅಪ್ರಾಕ್ಸಿಮೇಟ್ ಆಗಿ ನಿಮ್ಮ ಕೈಯಲ್ಲಿ ಒಂದು ಮಾರು. ಈಗ ನಿಮ್ಮ ಕೈಯಲ್ಲಿ ಒಂದು ಮಾರನ್ನ ತೊಗೊಂಡ್ರೆ, ಮಕ್ಳ ಕೈಯಲ್ಲಿ, ನೀವು ಈಗ ಫಿಫ್ತ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ ನಿಮ್ಮ ಕೈಯಲ್ಲಿ ಒಂದು ಮಾರು ತೊಗೊಂಡ್ರೆ ಆ ಎಷ್ಟುದ್ದ ಬರುತ್ತೋ ಅದನ್ನು ನಾವು 1 ಮೀಟರ್ ಅಂತ ಅಪ್ರಾಕ್ಸಿಮೇಟಾಗಿ ಹೇಳ್ಬೋದು. ಸೊ ಈಗ ಫಾರ್ ಎಕ್ಸಾಂಪಲ್ 1 ಮೀಟರ್ ಅಂದರೆ ಇಷ್ಟಿದೆ ಅಂತ ತಿಳ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ 1 ಮೀಟರ್ ಇದೆ. ಸೊ ಇದು ಮೀಟರ್, ಇದಕ್ಕೆ ಜಾಸ್ತಿ ಇರುತ್ತೆ, ಬಟ್ ಅಪ್ರಾಕ್ಸಿಮೇಟಾಗಿ ತೊಗೊಂಡಿದ್ದೀನಿ. ಸೊ 1 ಮೀಟರ್ ಇರುತ್ತೆ ಅಂತ ತಿಳ್ಕೊಳ್ಳೋಣ. ನೆಕ್ಸ್ಟು ಇದಕ್ಕಿಂತ ಚಿಕ್ಕ ಆಬ್ಜೆಕ್ಟ್ನ ಮೆಜರ್ಮೆಂಟ್ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಇದನ್ನು 10 ಈಕ್ವಲ್ ಪಾರ್ಟ್ ನೋಡಿ, 1 2 3 4 5 6 7 8 9 10, 10 ಈಕ್ವಲ್ ಪಾರ್ಟ್ ಮಾಡಿಕೊಂಡಾಗ ಒಂದು ಪಾರ್ಟ್ ಇದೆಯಲ್ಲ, ಈ ಒಂದು ಪಾರ್ಟ್ ಏನು ಬಂತು, ಇಷ್ಟು ಲೆಂತನ್ನು ಅಂದರೆ 1 ಮೀಟರ್ಲಿ 10 ಪಾರ್ಟ್ ಮಾಡ್ಕೊಂಡಾಗ ಅದರಲ್ಲಿ ಒಂದು ಪಾರ್ಟ್ ಬರುತ್ತಲ್ಲ, ಒಂದು ಭಾಗ ಬರುತ್ತಲ್ಲ, ಅದನ್ನು ನಾವು ಡೆಸಿ ಅಂತ ಹೇಳ್ತೀವಿ. ಡೆಸಿಮೀಟರ್ ಅಂತ ಹೇಳ್ತೀವಿ. ಅದಾದಮೇಲೆ ಇನ್ನೂ ಚಿಕ್ಕ ವಸ್ತುನ ಮೆಜರ್ಮೆಂಟ್ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಮತ್ತೆ ಇದನ್ನ 10 ಈಕ್ವಲ್ ಪಾರ್ಟ್ ಮಾಡಿಕೊಂಡಾಗ ಇಷ್ಟುದ್ದ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಇದನ್ನು ಸೆಂಟಿ ಅಂತ ಹೇಳ್ತೀವಿ. ಅಂದರೆ ಮೀಟರ್ನ ಏನಿದೆಯೋ ಲೆಂತು ಅದನ್ನ 10 ಈಕ್ವಲ್ ಪಾರ್ಟ್ ಮಾಡಿಕೊಂಡ್ರೆ ಅದರಲ್ಲಿ ಒಂದು ಪಾರ್ಟು ಡೆಸಿ. ಆ ಡೆಸಿ ಏನಿದೆಯೋ ಅದನ್ನು 10 ಈಕ್ವಲ್ ಪಾರ್ಟ್ ಮಾಡಿಕೊಂಡ್ರೆ ಅದರಲ್ಲಿ ಒಂದು ಪಾರ್ಟು ಸೆಂಟಿ. ಈ ಸೆಂಟಿ ಏನಿದೆಯೋ ಅದನ್ನು 10 ಈಕ್ವಲ್ ಪಾರ್ಟ್ ಮಾಡಿಕೊಂಡ್ರೆ ಫಾರ್ ಎಕ್ಸಾಂಪಲ್ ಇಷ್ಟುದ್ದ ಬರುತ್ತೆ ಅಷ್ಟೇ. ಇದನ್ನು ಮಿಲಿ ಅಂತ ಕರಿತೀವಿ, MILLI, milli. Okay ನೋಡಿ, ಮೀಟರ್, 10 ಪಾರ್ಟ್ ಮಾಡಿಕೊಂಡ್ರೆ ಅದರಲ್ಲಿ ಒಂದು ಪಾರ್ಟ್ ಡೆಸಿ, ಮತ್ತು ಇದನ್ನು 10 ಪಾರ್ಟ್ ಮಾಡಿಕೊಂಡ್ರೆ ಅದರಲ್ಲಿ ಒಂದು ಪಾರ್ಟ್ ಸೆಂಟಿ, ಮತ್ತು ಇದನ್ನು 10 ಪಾರ್ಟ್ ಮಾಡಿಕೊಂಡ್ರೆ ಅದರಲ್ಲಿ ಒಂದು ಪಾರ್ಟು ಮಿಲಿ. ಸೊ ಈ ಥರ ನಾವು ಚಿಕ್ಕ ಚಿಕ್ಕ ಆಬ್ಜೆಕ್ಟ್ನ ಮೆಜರ್ಮೆಂಟ್ ಮಾಡಬೇಕು ಅಂದರೆ ಈ ಥರ ಯೂನಿಟ್ನ ಯೂಸ್ ಮಾಡ್ತಾ ಹೋಗ್ತೀವಿ. ಸೊ ಇವಾಗ ನೀವು ಅಂದ್ಕೋಬೇಕು, ಮೀಟರ್ ಇದೆಯಲ್ಲ ಅದರಲ್ಲಿ 10 ಪಾರ್ಟ್ ಮಾಡಿದ್ರೆ ಸೆಂಟಿ ಡೆಸಿ ಆಗ್ತಾಯಿದೆ, ಡೆಸಿನಲ್ಲಿ 10 ಪಾರ್ಟ್ ಅಂದರೆ ಸೆಂಟಿ ಅಲ್ವಾ? ಹಾಗಾದರೆ ಮೀಟರ್ಗೂ ಸೆಂಟಿಗೂ ಏನಪ್ಪ ಡಿಫ್ರೆನ್ಸ್ ಅಂತಂದರೆ, ಮೀಟರ್ ಎಷ್ಟು ಉದ್ದ ಇರುತ್ತೋ ಅದರಲ್ಲಿ 10 100 100 ಪೀಸ್ ಮಾಡಿದ್ರೆ ಅದರಲ್ಲಿ ಒಂದು ಪೀಸ್ ಬಂದು ಸೆಂಟಿ ಅಂತ ಆಗುತ್ತೆ. ಹಾಗೆಯೇ ಮೀಟರ್ ಎಷ್ಟು Length ಇದೆಯೋ ಅದನ್ನು 1000 ಪೀಸ್ ಮಾಡಿದ್ರೆ 1000 10 100 1000 1000 ಪೀಸ್ ಮಾಡಿದ್ರೆ ಅದರಲ್ಲಿ ಒಂದು ಪೀಸ್ ಇದೆಯಲ್ಲ ಇದನ್ನು ನಾವು ಮಿಲಿ ಅಂತ ಕರಿತೀವಿ. ಸೊ ಈ ರೀತಿ ಮೆಜರ್ಮೆಂಟಲ್ಲಿ ನಾವು ಚಿಕ್ಕದಾಗ್ತಾ ಹೋದರೆ ಮೀಟರಿಂದ ಡೆಸಿ, ಡೆಸಿಯಿಂದ ಸೆಂಟಿ, ಸೆಂಟಿಯಿಂದ ಮಿಲಿಗೆ ಬರ್ತದೆ. ಹಾಗೆ ಮೀಟರ್ಗಿಂತ ಜಾಸ್ತಿ ದೊಡ್ಡದಾಗ್ತಾ ಹೋದರೆ ಏನು ಮಾಡಿದ್ರು ನೋಡಿ, ಮೀಟರ್ ಅಂದರೆ ಎಷ್ಟುದ್ದ ಇದೆ, ಇಷ್ಟುದ್ದ Length ಇಷ್ಟು ಏನಿದೆಯೋ ಆ ಲೆಂತ್ನ 10 ಟೈಮ್ಸ್ 10 ಪಟ್ಟು ದೊಡ್ಡದಾದರೆ ಅದಕ್ಕೆ ನೇಮು ಡೆಕಾ ಅಂತ. ಡೆಕಾ ನೋಡಿ, ಕನ್ನಡದಲ್ಲಿ ಡೆಕಾ ಅಂತೀವಿ. ಮೀ, ಡೆಸಿ, ಸೆಂಟಿ, ಮಿಲಿ, ಡೆಕಾ ಅಂತ ಹೇಳ್ತೀವಿ. ಅಂದರೆ ಮೀಟರ್ಗಿನ್ನ 10 ಟೈಮ್ಸ್ ದೊಡ್ಡದು. ಹಾಗೆ ಡೆಕಾಗಿನ್ನ 10 ಟೈಮ್ಸ್ ದೊಡ್ಡದಿದ್ರೆ ಅದನ್ನ ಹೆಕ್ಟೋ ಅಂತ ಹೇಳ್ತೀವಿ. ಹೆಕ್ಟೋಮೀಟರ್, ಹೆಕ್ಟೋ ಅಂತ ವರ್ಡ್ನ ಬಳಸ್ತೀವಿ. ಹೆಕ್ಟೋಗಿನ್ನ 10 ಟೈಮ್ಸ್ ದೊಡ್ಡದಾಗಿದ್ದರೆ ಅದನ್ನ ಕಿಲೋ ಅಂತ ಬಳಸ್ತೀವಿ, ಕಿಲೋ. ನೋಡಿ, ಈ ರೀತಿ ಇಷ್ಟು ಮೆಜರ್ಮೆಂಟ್ನ ನಾವು ಯೂಸ್ ಮಾಡ್ತೀವಿ ಲೆಂತ್ನ ಮೆಜರ್ಮೆಂಟ್ ಮಾಡೋದಕ್ಕೆ. ಇದನ್ನು ನೀವು ಕರೆಕ್ಟಾಗಿ ತಿಳ್ಕೊಂಡ್ರೆ ಲೆಂತ್ಗೂ ಇವೇ ಬರುತ್ತೆ, ವೆಯ್ಟು ಮತ್ತು ಕೆಪಾಸಿಟಿ ಏನಿದೆಯೋ ಅದಕ್ಕೂ ಕೂಡ ಇದೇ ಥರ ಬರುತ್ತೆ. ಫಸ್ಟು ಲೆಂತನ್ನು ನೋಡೋಣ. ಇನ್ನೊಂದು ಸರಿ ಹೇಳ್ತೀನಿ ನೋಡಿ, ಸ್ಟ್ಯಾಂಡರ್ಡ್ ಯೂನಿಟ್ಟು ಇಲ್ಲಿಂದ ಸ್ಟಾರ್ಟ್ ಆದರೆ ಇಲ್ಲಿ ಏನು ಎಂಡ್ ಆಗುತ್ತೋ ಇದನ್ನು ನಾವು 1 ಮೀಟರ್ ಅಂತ ತಿಳ್ಕೊಂಡ್ರೆ ಅದನ್ನ 10 ಪೀಸ್ ಮಾಡಿದ್ರೆ ಡೆಸಿ, ಅದನ್ನ 10 ಪೀಸ್ ಮಾಡಿದ್ರೆ ಸೆಂಟಿ, ಅದನ್ನು 10 ಪೀಸ್ ಮಾಡಿದ್ರೆ ಮಿಲಿ. ಓಕೆ, ನೆಕ್ಸ್ಟು ಏನು ಮೀಟರ್ ಇದೆಯೋ ಅದನ್ನ 10 ಟೈಮ್ಸ್ ಅಂದರೆ 10 ಪಟ್ಟು ದೊಡ್ಡದಾಗಿದ್ದರೆ ಅದು ಡೆಕಾ, ಅದರ 10 ಪಟ್ಟು ದೊಡ್ಡದಾಗಿದ್ದರೆ ಹೆಕ್ಟೋ, ಅದರ 10 ಪಟ್ಟು ದೊಡ್ಡದಾಗಿದ್ದರೆ ಕಿಲೋ. ಈ ಥರ ನಾವು ವರ್ಡನ್ನು ಯೂಸ್ ಮಾಡ್ತೀವಿ. ಓಕೆ, ಸೊ ಈಗ ನೀವು ಇದು ನೋಡಿದಾಗ ಏನೇನು ಐಡಿಯಾ ಬರುತ್ತೆ ಅಂತ ಯೋಚನೆ ಮಾಡಿದ್ರೆ, ಮೀಟರ್ ಇದೆ, ಮೀಟರ್ಗಿನ್ನ ಕಿಲೋ ದೊಡ್ಡದಾಗಿದೆ. ಓಕೆ, ಮೀಟರ್ಗಿನ್ನ ಕಿಲೋ ಅಂದರೆ ಮೇಲ್ಗಡೆ ಇರೋದೆಲ್ಲ ಇದಕ್ಕಿಂತ ದೊಡ್ಡದಾಗಿರುತ್ತೆ. ಮೀಟರ್ಗಿಂತ ಡೆಕಾ ದೊಡ್ಡದು, ಡೆಕಾಗಿನ್ನ ಹೆಕ್ಟೋ ದೊಡ್ಡದು, ಹೆಕ್ಟೋಗಿನ್ನ ಕಿಲೋ ದೊಡ್ಡದು.
ಮೀಟರ್ಗಿನ್ನ ಡೆಕಾ 10 ಟೈಮ್ಸ್ ದೊಡ್ಡದು, ಡೆಕಾಗಿನ್ನ ಹೆಕ್ಟೋ 10 ಟೈಮ್ಸ್ ದೊಡ್ಡದು, ಹೆಕ್ಟೋಗಿನ್ನ ಕಿಲೋ 10 ಟೈಮ್ಸ್ ದೊಡ್ಡದಾಗಿದೆ. ಓಕೆನಾ? ಸೊ ನನ್ನ ಕ್ವಶನ್ ಈಗ ಮೀಟರಿಂದ ಕಿಲೋ ಎಷ್ಟು ಟೈಮ್ಸ್ ದೊಡ್ಡದಾಗಿದೆ ಅಂತ ಕ್ವಶನ್ ಕೇಳಿದ್ರೆ ನೋಡಿ, ಇಲ್ಲಿಂದ 10 ಟೈಮ್ಸ್, ಇಲ್ಲಿಂದ ಇಲ್ಲಿಗೆ 100, ಇಲ್ಲಿಂದ ಇಲ್ಲಿಗೆ 1000, 1000 ಟೈಮ್ ದೊಡ್ಡದಾಗಿದೆ. ಅಂದರೆ 1 ಕಿಲೋಮೀಟರ್ ಅಂತಂದರೆ 1000 ಮೀಟರ್. ಓಕೆ, ಈಗ ಸೆಂಟಿ ಮತ್ತು ಮೀಟರ್ಗೆ ಕಂಪೇರ್ ಮಾಡೋಣ. ನೋಡಿ, ಮೀಟರ್ ಇದೆ, ಸೆಂಟಿ ಇದೆ. ಸೆಂಟಿಗಿಂತ ಮೇಲ್ಗಡೆ ಇರೋ ಮೀಟರು ದೊಡ್ಡದು. ಓಕೆನಾ? ಎಷ್ಟು ಪಟ್ಟು ದೊಡ್ಡದು ಅಂತಂದರೆ 1 ಮೀಟರ್ಗೆ ಎಷ್ಟು ಸೆಂಟಿಮೀಟರ್ ಅಂತ ಏನಾದ್ರು ಕ್ವಶನ್ ಕೇಳಿದ್ರೆ, ಈ ಥರ ಸೆಂಟಿಮೀಟರ್ ಅಂದರೆ ಈ ಲೈನ್ ಎಷ್ಟು ಹಾಕಬೇಕು ಅಂತಂದರೆ ನೋಡಿ, ಇಲ್ಲಿಂದ ಇಲ್ಲಿಗೆ ಕನೆಕ್ಷನ್, ಇಲ್ಲಿಂದ ಇಲ್ಲಿಗೆ 10, ಇಲ್ಲಿಂದ 100. ಸೊ 1 ಮೀಟರ್ ಅಂತಂದರೆ 100 ಸೆಂಟಿಮೀಟರ್. ನೋಡಿ, ಯಾವುದು ಬೇಕಾದ್ರೂ ಇದು ನೋಡ್ಕೊಂಡು ನಾವು ಆನ್ಸರ್ನ ಹೇಳ್ಬೋದು. ಸೊ ಅಕಸ್ಮಾತ್ 1 ಕಿಲೋಮೀಟರ್ ಅಂತಂದರೆ ಡ್ಯಾಶ್ ಮೀಟರ್ ಅಂತ ಇದೆ ಅಲ್ವಾ? 1 ಕಿಲೋಮೀಟರ್ ಅಂದರೆ ಡ್ಯಾಶ್ ಮೀಟರ್, ಕಿಲೋ ಇದೆ, ಮೀಟರ್ ಇದೆ. ಇದಕ್ಕಿಂತ ಇದು ಚಿಕ್ಕದು. ಎಷ್ಟು ಅಂದರೆ ಈ ಥರದ್ದು ಎಷ್ಟು ಸೇರಿಸಿದ್ರೆ ಕಿಲೋ ಆಗುತ್ತೆ ಅಂತಂದರೆ 10, 100, 1000. ಸೊ 1000 ಮೀಟರ್ ಸೇರಿಸಿದ್ರೆ 1 ಕಿಲೋಮೀಟರ್ ಆಗುತ್ತೆ. ಈಗ ಯಾವುದಕ್ಕಾದ್ರೂ ಕಂಪೇರ್ ಮಾಡೋದು, ಡೆಕಾ ಮತ್ತು ಡೆಸಿ ಕಂಪೇರ್ ಮಾಡ್ತೀನಿ ನೋಡಿ. ಡೆಕಾ, 1 ಡೆಕಾ ಅಂತಂದರೆ decametre that is equal to dash decimetre ಅಂತ ಕ್ವಶನ್ ಇದೆ ಅಂತ ತಿಳ್ಕೊಳ್ಳೋಣ. ಡೆಕಾ ಮತ್ತು ಡೆಸಿಗೆ ಕಂಪೇರ್ ಮಾಡ್ತಾ ಇದ್ದೀನಿ. ಡೆಕಾ 10, ಇಲ್ಲಿಂದ ಇಲ್ಲಿಗೆ 100. ಸೊ 100 ಡೆಸಿಮೀಟರ್. 1 ಡೆಕಾಮೀಟರ್ ಅಂದರೆ 100 ಡೆಸಿಮೀಟರ್. ಯಾವುದಕ್ಕೆ ಬೇಕಾದ್ರೂ ಕಂಪೇರ್ ಮಾಡೋದು. ಸೆಂಟಿ ಮತ್ತು ಮಿಲಿ ಕಂಪೇರ್ ಮಾಡ್ತೀನಿ ನೋಡಿ. ಸೆಂಟಿ, 1 ಸೆಂಟಿಮೀಟರ್ ಅಂತಂದರೆ ಡ್ಯಾಶ್ ಮಿಲಿಮೀಟರ್, mm ಅಂತಂದರೆ ಮಿಲಿಮೀಟರ್. ಎಷ್ಟು ಮಿಲಿಮೀಟರ್ 1 ಸೆಂಟಿಮೀಟರ್ ಅಂತಂದರೆ ಅಂತ ಕ್ವಶನ್ ಕೇಳಿದ್ರೆ, ಸೊ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಸ್ಟೆಪ್, ಒಂದು ಸ್ಟೆಪ್ ಇರೋಂಥ 10. ಸೊ 10 ಮಿಲಿಮೀಟರ್. ಸೊ ನಾವು ಈ ರೀತಿ ಈಸಿಯಾಗಿ ಏನು ಕ್ವಶನ್ ಕೇಳಿದ್ರು ಕೂಡ ಆನ್ಸರ್ನ ಮಾಡಬಹುದು. ಇನ್ನೊಂದು ಕ್ವಶನ್ ಕೇಳ್ತೀನಿ, ನೋಡೋಣ ಆನ್ಸರ್ ಹೇಳಿ. ಹೆಕ್ಟೋ ಮತ್ತು ಸೆಂಟಿಗೆ ಕಂಪೇರ್ ಮಾಡ್ತೀನಿ. ಹೆಕ್ಟೋ ಇಂದ centi. Okay, 1 hectometre that is equal to dash centimetre. ಎಷ್ಟು ಸೆಂಟಿಮೀಟರ್ ಬರುತ್ತೆ ಅಂತ ಆನ್ಸರ್ ಹೇಳಬೇಕು. ಓಕೆ, ಸೊ ನೋಡೋಣ. ಇಲ್ಲಿಂದಕ್ಕೆ 10, 100, 1000, 10,000. ಸೊ 10,000 ಸೆಂಟಿಮೀಟರ್. ನೋಡಿ, ಈ ಥರ ಆನ್ಸರ್ ಬರುತ್ತೆ. ಯಾವ್ದಾದ್ರು ಕಿಲೋಯಿಂದ ಮಿಲಿ ಕಂಪೇರ್ ಮಾಡ್ಬೋದು ಬೇಕಾದ್ರೆ. ಕಿಲೋಯಿಂದ 1 ಕಿಲೋಮೀಟರ್ ಅಂತಂದರೆ ಡ್ಯಾಶ್ ಮಿಲಿಮೀಟರ್ ಅಂತ ಕ್ವಶನ್ ಇದೆ ಅಂತ ತಿಳ್ಕೊಳ್ಳೋಣ. Dash millimetre. Okay, 1 kilometre ಅಂದರೆ ಎಷ್ಟು ಮಿಲಿಮೀಟರ್ ಅಂತ ಕ್ವಶನ್ ಇದೆ. ಸೊ ಇಲ್ಲಿಗೆ ನೋಡಿ, ಇಲ್ಲಿ ನಿಮಗೆ 10, 100, 1000, 10,000, 1 lakh, 10 lakh. So 1 kilometre ಅಂತಂದರೆ 10 ಲ್ಯಾಕ್ ಮಿಲಿಮೀಟರ್. ಸೊ ಈ ರೀತಿ ಏನು ಬೇಕಾದ್ರೂ ನಾವು ಏನು ಕ್ವಶನ್ ಕೇಳಿದ್ರು ಆನ್ಸರ್ನ ಮಾಡ್ಬೋದು. ಇನ್ನು ಇನ್ನೂ ಸ್ವಲ್ಪ ಸಿಂಪಲ್ಲಾಗಿ ಈಸಿಯಾಗಿ ಇನ್ನು ಏನು ಮಾಡ್ಬೋದು ಅಂತಕ್ಕಂಥದ್ದು ಒಂದು ಈಸಿ ಮೆಥಡ್ ಮಾಡ್ಕೊಳ್ಳೋಣ, ಒಂದು ಡಿಸೈನ್ ಮಾಡ್ಕೊಳ್ಳೋಣ. ಅದು ಯಾವ ರೀತಿ ಅಂತ ಈಗ ನೋಡೋಣ. ನೋಡಿ, ನಿಮ್ಗೆ ಈಸಿಯಾಗಿ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ಥರ ಒಂದು ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ. ಹೇಗೆ ನೋಡಿ, ಸ್ಟೆಪ್ ಹತ್ಕೊಂಡೋದ್ರೆ ಅದರ ವ್ಯಾಲ್ಯೂ ಜಾಸ್ತಿ, ಸ್ಟೆಪ್ ಇಳಿತಾ ಹೋದರೆ ವ್ಯಾಲ್ಯೂ ಕಡಿಮೆ. ಓಕೆ, ಸೊ ಮೀಟರ್ ಅಂತ ತೊಗೊಳ್ಳೋಣ. First M means metre, metre ತೊಗೊಳ್ಳೋಣ. ಮೀಟರ್ಗಿನ್ನ ದೊಡ್ಡದು ಯಾವುದು ಅಂತಂದರೆ ಡೆಕಾ ಮೀಟರ್. ಡೆಕಾ ಮೀಟರ್ಗಿನ್ನ 10 ಟೈಮ್ಸ್ ದೊಡ್ಡದಿದ್ರೆ ಅದು ಹೆಕ್ಟೋಮೀಟರ್. ಹೆಕ್ಟೋಮೀಟರ್ಗಿನ್ನ 10 ಟೈಮ್ಸ್ ದೊಡ್ಡದಿದ್ರೆ ಅದು ಕಿಲೋಮೀಟರ್. ಸರಿನಾ? ನೆಕ್ಸ್ಟು ಮೀಟರ್ ಇದೆ, ಅದಕ್ಕಿಂತ ಚಿಕ್ಕದು ಅಂತಂದರೆ ಅದು ಡೆಸಿಮೀಟರ್. ಡೆಸಿಗಿನ್ನ ಚಿಕ್ಕದು ಸೆಂಟಿ, ಸೆಂಟಿಗಿನ್ನ ಚಿಕ್ಕದು ಮಿಲಿ. ಓಕೆ, ಸೊ ಈಗ ಏನಿದೆಯೋ ಆಗ ಬರ್ದಿದ್ದೀನಿ. Okay, right. So ಈಗ ಏನಾದರೂ ಕ್ವಶನ್ ಕೇಳಿದ್ರೆ ಎಕ್ಸಾಮಲ್ಲಿ 1 ಕಿಲೋಮೀಟರ್ ಅಂದರೆ ಎಷ್ಟು ಮೀಟರ್ ಅಂತ ಕ್ವಶನ್ ಕೇಳಿದ್ರೆ, ಇಲ್ಲಿಂದ ಇಲ್ಲಿಗೆ ಬಂದರೆ 10, 100, 1000. ಸೊ 1 ಕಿಲೋಮೀಟರ್ ಅಂದರೆ 1000 ಮೀಟರ್. ಓಕೆ, ಯಾವ್ದು ಕೇಳಿದ್ರು ಆನ್ಸರ್ ಹೇಳ್ಬೋದು. ಸೊ ಮೇಲಿಂದ ಕೆಳಗೆ ಬರ್ತಾ ಇದ್ದೀರಾ ಅಂತಂದರೆ ಮಲ್ಟಿಪಲ್ ಮಾಡ್ತಾ ಇದ್ದೀರಾ ಅಂತ ಅರ್ಥ. ನೋಡಿ, ಮೇಲಿಂದ ಕೆಳಗೆ ಬಂದರೆ ಮೇಲ್ಗಡೆ ಕ್ವಶನ್ ಕೇಳಿಬಿಟ್ಟು ಮೇಲಿಂದ ಕೆಳಗಡೆ ಕ್ವಶನ್ ಕೇಳಿದ್ರೆ, ಅಂದರೆ ಮೇಲ್ಗಡೆ ಕ್ವಶನ್ ಕೇಳಿದ್ರೆ ಆವಾಗ ಅಂದರೆ ಮೇಲ್ಗಡೆ ಕಿಲೋಗೆ ಎಷ್ಟು ಡೆಕಾ, ಕಿಲೋಗೆ ಎಷ್ಟು ಮೀಟರು, ಕಿಲೋಗೆ ಎಷ್ಟು ಡೆಸಿ, ಈ ಥರ ಕೇಳಿದ್ರೆ ಆವಾಗ ಮಲ್ಟಿಪ್ಲೈ ಮಾಡಬೇಕು ಅಂತ, ಮಲ್ಟಿಪ್ಲಿಕೇಶನ್ ನೆನ್ಪಿಟ್ಕೊಳ್ಳಿ. ಅಂದರೆ 10, 100, 1000, 10,000, lakh, 10 lakh ಈ ಥರ ಹೋಗುತ್ತೆ. ಈಗ ನೋಡೋಣ ಕ್ವಶನ್ ಹೇಳಿ, 1 ಕಿಲೋ ಅಂದರೆ ಎಷ್ಟು ಡೆಕಾ, ಡ್ಯಾಶ್ ಡೆಕಾ ಮೀಟರ್ ಅಂತಂದರೆ 1 kilo 10, 100, so 100 decametre. Okay, 1 decametre is equal to dash decimetre ಅಂತ ಕ್ವಶನ್ ಕೇಳಿದ್ರೆ ಡೆಕಾ ಇಂದ ಡೆಸಿಗೆ ಬರಬೇಕು. ಸೊ 10, 100, ಸೊ 1 ಡೆಕಾಮೀಟರ್ ಅಂದರೆ 100 ಡೆಸಿಮೀಟರ್. ಹಾಗೆ 1 ಮೀಟರ್ ಅಂತಂದರೆ ಡ್ಯಾಶ್ ಮಿಲಿಮೀಟರ್ ಅಂತ ಕ್ವಶನ್ ಕೇಳಿದ್ರೆ 1 millimetre is equal to 10, 100, 1000, 1000 millimetre. So ಈಸಿಯಾಗಿ ಆನ್ಸರ್ನ ಹೇಳ್ಬೋದು. ಸೊ ಮೇಲಿಂದ ಕೆಳಗೆ ಬಂದರೆ 10, 100, 1000, 10,000 ಇದೆ, ವ್ಯಾಲ್ಯೂ ಚೇಂಜ್ ಆಗ್ತಾ ಹೋಗುತ್ತೆ. ಓಕೆನಾ? ಸೊ ಈ ಥರ ನೀವು ಸಾಕಷ್ಟು ಪ್ರಾಕ್ಟೀಸ್ ಮಾಡಿ ನಾನು ಕೂಡ ಮಾಡಿಸಿದ್ದೀನಿ, ನೀವು ಪ್ರಾಕ್ಟೀಸ್ ಮಾಡಿ. ಅದಾದಮೇಲೆ ನೆಕ್ಸ್ಟು ಈಗ ಇದುವರೆಗೂ ಕೇಳಿದ ಕ್ವಶನ್ ಹೇಗಿತ್ತು ಅಂತಂದರೆ ನೋಡಿ, 1 kilometre is equal to dash decametre ಅಂತ ಕ್ವಶನ್ ಇತ್ತು ಅಂದರೆ ಆವಾಗ ನೀವೇನು ಮಾಡ್ತೀರಿ? ಕಿಲೋ ಇಲ್ಲಿದೆ, ಡೆಕಾ ಇಲ್ಲಿದೆ, ಇಲ್ಲಿಂದ ಇಲ್ಲಿ 2 ಸ್ಟೆಪ್ ಕೆಳಗೆ ಬರಬೇಕು, 10 100, ಸೊ 100 ಡೆಕಾಮೀಟರ್ ಅಂತ ಆನ್ಸರ್ ಮಾಡ್ತಾ ಇದ್ದೀರಾ. ಓಕೆನಾ? ಸೊ ಅಕಸ್ಮಾತ್ ಏನಾದ್ರೂ 1 decametre is equal to dash kilometre ಅಂತ ಕ್ವಶನ್ ಕೇಳಿದ್ರೆ, 1 decametre is equal to dash kilometre ಅಂದರೆ ಕೆಳಭಾಗದಲ್ಲಿದೆ, ಫಸ್ಟು ಡೆಕಾ ಕೆಳಗಡೆ ಇದೆ, ಮೇಲ್ಗಡೆ ಕೇಳಿದ್ರೆ ಅವಾಗ ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ನೋಡಿ, ಡೆಕಾ ಕೆಳಭಾಗದಿಂದ ಮೇಲ್ಭಾಗಕ್ಕೆ ಹೋದರೆ ಡಿವಿಷನ್ ಮಾಡಬೇಕು. ನೋಡಿ, ಇದೊಂದು ಸ್ವಲ್ಪ ನಿಮಗೆ ಕನ್ಫ್ಯೂಷನ್ ಆಗುತ್ತೆ, ನೀಟಾಗಿ ಅರ್ಥ ಮಾಡ್ಕೊಳ್ಳೋ ತನಕ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಮತ್ತು ಪ್ರಾಕ್ಟೀಸ್ ಮಾಡಬೇಕಿದು. ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಈಸಿ ಆಗುತ್ತೆ. ಓಕೆ, ಹಾಂ, ಓಕೆ, ರೈಟ್. ನೋಡಿ, ಮೇಲಿಂದ ಕೆಳಗೆ ಬಂದಾಗ ಪ್ರಾಕ್ಟೀಸ್ ಮಾಡಿದರೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಬಿಡಿ ಅದನ್ನ. ಅದಾದಮೇಲೆ ಕೆಳಭಾಗದ ಕೊಟ್ಬಿಡು ಅಂದರೆ ಒಂದು ಡೆಕಾ ಅಂತಂದರೆ ಎಷ್ಟು ಕಿಲೋಮೀಟರ್ ಅಂತ ಕ್ವಶನ್ ಕೇಳಿದ್ರೆ ಇಲ್ಲಿಂದ ಕೆಳಭಾಗದಿಂದ ಮೇಲಕ್ಕೆ ಹೋದರೆ ಡಿವಿಷನ್ ಮಾಡಬೇಕು, ಕೆಳಭಾಗದಿಂದ ಮೇಲ್ಗಡೆಗೆ ಹೋದರೆ ಡಿವಿಷನ್. ಓಕೆ, ಯಾವ ರೀತಿ ಡಿವಿಷನ್? ಒಂದು ಸ್ಟೆಪ್ ಮೇಲೋದ್ರೆ 0.1, 2 ಸ್ಟೆಪ್ ಮೇಲೋದ್ರೆ 0.01, 3 ಸ್ಟೆಪ್ ಮೇಲೋದ್ರೆ 0.001. ಸೊ ಸಿಮಿಲರ್ಲಿ ಇದೇ ಥರ ಹೋಗುತ್ತೆ. ನೆನ್ಪಿಟ್ಕೊಳ್ಳೋದು ಈಸಿ. ಹೇಗೆ ಅಂತ ಹೇಳ್ತೀನಿ ನೋಡಿ. 1 ಡೆಕಾಮೀಟರ್ ಅಂತಂದರೆ ಎಷ್ಟು ಕಿಲೋಮೀಟರ್ ಅಂತ ಕೇಳಿದ್ದಾರೆ. ಸೊ ಮೇಲ್ಗಡೆ ಹೋಗ್ತಾ ಇದ್ದೀರಾ ಅಂದರೆ ಡಿವಿಷನ್ ಅಂದರೆ 0 ಪಾಯಿಂಟ್ ಅಂತ ಈ ಪ್ಲೇಸಲ್ಲಿ 0 ಪಾಯಿಂಟ್ ಅಂತ ಹಾಕ್ಕೊಡಿ, 0.01 is the answer. ನೋಡಿ, 0.01 ಕಿಲೋಮೀಟರ್. ಓಕೆ, ಅಂದರೆ ಕೆಳಗಡೆಯಿಂದ ಮೇಲ್ಗಡೆಗೆ ಹೋದರೆ ಡಿವಿಷನ್, ಮೇಲಿಂದ ಕೆಳಗಡೆ ಬಂದರೆ ಮಲ್ಟಿಪ್ಲಿಕೇಶನ್. ಸೊ ಮಲ್ಟಿಪ್ಲಿಕೇಶನ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ಮೇಲೆ ನೆಕ್ಸ್ಟ್ ನೀವು ಕೆಳಗಡೆಯಿಂದ ಮೇಲ್ಗಡೆಗೆ ಹೋದರೆ ಯಾವ ರೀತಿ units ಬರುತ್ತೆ ಅಂತಕ್ಕಂಥದ್ದನ್ನ ಪ್ರಾಕ್ಟೀಸ್ ಮಾಡಿ. ಓಕೆ, ಇನ್ನೊಂದು ಸ್ವಲ್ಪ ಎಕ್ಸಾಂಪಲ್ ತೊಗೋಣ ಇದಕ್ಕೆ. ನೋಡಿ, ಇನ್ನೊಂದು ಕ್ವಶನ್ ಈಗ 1 metre is equal to dash kilometre ಅಂತ ಕ್ವಶನ್ ಕೊಟ್ಟಿದ್ದೀನಿ. ಏನು ಆನ್ಸರ್ ಬರುತ್ತೆ ನೋಡೋಣ ಹೇಳಿ. 1 ಮೀಟರ್ ಕಿಲೋಮೀಟರ್ ಮೇಲ್ಗಡೆ ಇದೆ, ಕೆಳಗಡೆಯಿಂದ ಮೇಲ್ಗಡೆಗೆ ಹೋದರೆ ಡಿವಿಷನ್ ಎಷ್ಟು? ಈ ಪ್ಲೇಸಲ್ಲಿ 0 ಪಾಯಿಂಟ್ ಅಂತ ಇಟ್ಕೊಳ್ಳಿ, 0.001 is the answer. 0.001, this is the answer. 1 metre ಅಂತಂದರೆ 0.001 ಕಿಲೋಮೀಟರ್.
ಇನ್ನೊಂದು ಕ್ವಶನ್ ನೋಡಿ, 1 decimetre is equal to dash decametre ಅಂತ ಕ್ವಶನ್ ಇದೆ. 1 ಡೆಸಿಮೀಟರ್ ಅಂದರೆ ಎಷ್ಟು ಡೆಕಾಮೀಟರ್ ಅಂತ ಕ್ವಶನ್ ಇದೆ. ಕೆಳಗಡೆಯಿಂದ ಮೇಲ್ಗಡೆ ಹೋಗ್ತಾ ಇದೆ. ಸೊ ಇಲ್ಲಿಗೆ ಪಾಯಿಂಟ್ ಇಟ್ಕೊಳ್ಳೋಣ, 0.0 ಲಾಸ್ಟಿಗೆ 1. So answer is 0.01 decametre. ನೋಡಿ, ಈಸಿಯಾಗಿ ಹೇಳ್ಬೋದು. ಇನ್ನೂ ಒಂದು ಕ್ವಶನ್ ಕೇಳ್ತೀನಿ ನೋಡಿ. 1 centimetre is equal to dash, 1 centimetre is equal to dash metre ಅಂತ ತಗೋಣ. 1 ಸೆಂಟಿಮೀಟರ್ ಅಂತಂದರೆ ಎಷ್ಟು ಮೀಟರ್ ಅಂತ ಕ್ವಶನ್. ಓಕೆ, ಸೊ ಸೆಂಟಿ ಕೆಳಗಡೆ ಇದೆ, ಮೀಟರ್ ಮೇಲ್ಗಡೆ ಇದೆ. ಕೆಳಗಡೆಯಿಂದ ಮೇಲ್ಗಡೆಗೆ ಹೋದರೆ ಡಿವಿಷನ್, ಸೊ ಪಾಯಿಂಟ್ ಬರುತ್ತೆ. Division means point. So 0 point ಅಂತ ಇಲ್ಲಿ ಇಟ್ಕೊಂಡ್ರೆ 0.01 is the answer. 0.01 is the right answer. 1 centimetre ಅಂತಂದರೆ 0.01 ಮೀಟರ್. ಏನು ಕ್ವಶನ್ ಕೇಳಿದ್ರು ಆನ್ಸರ್ ಮಾಡ್ಬೋದು. ನೋಡಿ, ಇನ್ನೂ ಒಂದು ಕ್ವಶನ್ ಕೇಳ್ತೀನಿ. 1 ಮಿಲಿಮೀಟರ್ ಅಂತಂದರೆ ಡ್ಯಾಶ್ ಮೀಟರ್ ಅಂತ ಕ್ವಶನ್ ಇದೆ. ನೋಡೋಣ, ನೀವು ಹೇಳಿ ಆನ್ಸರ್. 1 ಮಿಲಿಮೀಟರ್, ಮಿಲಿಮೀಟರ್ ಇಲ್ಲಿದೆ, ಡ್ಯಾಶ್ ಮೀಟರ್ ಇದು ಎಷ್ಟು ಬರುತ್ತೆ? 1 ಮಿಲಿಮೀಟರ್ ಅಂದರೆ ಎಷ್ಟು ಮೀಟರ್ ಅಂತ ಕ್ವಶನ್ ಇದೆ. ಸೊ 0.001, 0.001 is the answer. ನೋಡಿ, ಈಸಿಯಾಗಿ ಆನ್ಸರ್ನ ಮಾಡ್ಬೋದು. ಸೊ ಈ ಥರ ಸಾಕಷ್ಟು ಕ್ವಶನ್ಸ್ನ ನೀವು ನಿಮಗೆ ನೀವೇ ಹಾಕ್ಕೊಂಡು ಕ್ವಶನ್ನ ಆನ್ಸರ್ ಮಾಡಿ. ನೀವು ಆನ್ಸರ್ ಮಾಡಿದ್ರೆ ಸರಿನೋ ತಪ್ಪು ಅಂತ ಬೇಕಾದ್ರೆ ನೀವು ಗೂಗಲಲ್ಲಿ ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಾನು ಆನ್ಸರ್ ಹೇಳ್ಕೊಟ್ಟಿರ್ತೀನಲ್ಲ ಹಾಗೆ ಚೆಕ್ ಮಾಡ್ಕೊಳ್ಳಿ. ಇಲ್ಲ ತಂದು ನನಗೆ ತೋರಿಸು, ನಾನು ಹೇಳ್ತೀನಿ ಸರಿ ಇದೆಯಾ ತಪ್ಪಿದೆಯಾ ಅಂತ. ಬಟ್ ಪ್ರಾಕ್ಟೀಸ್ ಮಾಡಬೇಕು, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಬರುತ್ತೆ. ಇನ್ನೊಂದೆರಡು ಕ್ವಶನ್ ಕೊಡ್ತೀನಿ ನೋಡೋಣ, ಹೇಳಿ. ರೈಟ್, 1 centimetre is equal to dash hectometre ಅಂತ ಕ್ವಶನ್ ಕೊಟ್ಟಿದ್ದೀನಿ. 1 ಸೆಂಟಿಮೀಟರ್ ಅಂದರೆ ಎಷ್ಟು ಹೆಕ್ಟೋಮೀಟರ್ ಅಂತ ಕ್ವಶನ್. ಓಕೆನಾ? ಸೊ ಈಗ ನೋಡಿ, ಸೆಂಟಿ ಎಲ್ಲಿದೆ? ಇಲ್ಲಿದೆ. ಇಲ್ಲಿಂದ ಮೇಲ್ಗಡೆ ಹೋಗ್ಬೇಕು, ಹೆಕ್ಟೋ ಇಲ್ಲಿದೆ, ಸೆಂಟಿ ಇಲ್ಲಿದೆ, ಹೆಕ್ಟೋ ಇಲ್ಲಿದೆ. ಸೊ ಸೆಂಟಿಯಿಂದ ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕು. ಓಕೆ, ಸೊ ಇಲ್ಲಿಗೆ ಮೇಲ್ಗಡೆ ಹೋಗ್ಬೇಕಂದ್ರೆ ಪಾಯಿಂಟ್ ಬರುತ್ತೆ. ಪಾಯಿಂಟ್ ಇಟ್ಕೊಳ್ಳಿ, 0.0001. ನೋಡಿ, 0.0001, this is the answer. 0.0001. ನೋಡಿ, 1 2 3 3 0 ಬರುತ್ತೆ, ಆಮೇಲೆ 1 ಬರುತ್ತೆ, ಲಾಸ್ಟಿಗೆ 1. ಇನ್ ಕೇಸ್ ಏನಾದರೂ ನಿಮಗೆ ಇನ್ನೂ ಸ್ವಲ್ಪ ಟ್ವಿಸ್ಟ್ ಮಾಡೋದಕ್ಕೆ 3 centimetre is equal to dash hectometre ಅಂತ ಕ್ವಶನ್ ಕೊಟ್ಟರೆ, ಇದೇ ಕ್ವಶನ್ ಅಂತ ಕೊಟ್ಟರೆ ಸೇಮ್ ಸೆಂಟಿಮೀಟರ್ ಇದ್ದೀರಾ, ಹೆಕ್ಟೋ ಹೋಗಬೇಕು, 0 ಪಾಯಿಂಟ್ ಬರುತ್ತೆ, 0001 ಬರ್ತಿತ್ತಲ್ಲ, 1 ಪ್ಲಸ್ಗೆ 3 ಹಾಕಿ, ಅಂದರೆ 0.0003 is the answer. ನೋಡಿ, ಆ ರೀತಿ ಕೂಡ ಟ್ವಿಸ್ಟ್ ಮಾಡಿದ್ರು ಆನ್ಸರ್ನ ಹೇಳ್ಬೋದು. ಇನ್ನೊಂದು ಕ್ವಶನ್ ತೊಗೊತೀನಿ ನೋಡಿ. 5 centimetre is equal to dash metre. ಹೇಳಿ ನೋಡೋಣ ಆನ್ಸರ್. 5 ಸೆಂಟಿಮೀಟರ್ ಅಂದರೆ ಎಷ್ಟು ಮೀಟರ್? ಸೆಂಟಿಯಿಂದ ಮೀಟರ್ಗೆ ಹೋಗಬೇಕು. ಸೊ ಕೆಳಗಡೆಯಿಂದ ಮೇಲ್ಗಡೆ ಹೋಗಬೇಕು, ಡಿವಿಷನ್ ಪಾಯಿಂಟ್ ಬರುತ್ತೆ. ಸೊ ಇಲ್ಲಿಗೆ ಪಾಯಿಂಟ್ 0.05 ಇದೆ ಅಂದರೆ 5. So answer is 0.05 metre is the right answer. ನೋಡಿ, ಈ ಥರ ನಾವು ಹಾಕೋ ಈ ಪಿಕ್ಚರ್ ನೆನಪಾಯಿತು ಅಂತಂದರೆ ಏನು ಕ್ವಶನ್ ಕೇಳಿದ್ರು ಕೂಡ ಆನ್ಸರ್ನ ಈಸಿಯಾಗಿ ಮಾಡಬಹುದು. ಇನ್ನೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಹೇಳಿ. 1 decimetre is equal to dash kilometre ಅಂತ ಹೇಳಿ. 1 ಡೆಸಿಮೀಟರ್, 1 ಜಾಗ ಬೇಕಾದ್ರೆ 4 ಹಾಕೋತೀನಿ. Okay, 4 decimetre is equal to dash kilometre ಅಂತ ಇದೆ. ಫಸ್ಟು ಡೆಸಿ ಎಲ್ಲಿದೆ? ಇಲ್ಲಿದೆ ನೋಡಿ. ಇಲ್ಲಿಂದ ಕಿಲೋ ಇಲ್ಲಿಗೆ ಹೋಗಬೇಕು. ಓಕೆನಾ? ಇಲ್ಲಿಗೆ ಪಾಯಿಂಟ್ ಬರುತ್ತೆ 0.0004. ನೋಡಿ, 0 ಪಾಯಿಂಟ್ ಡೆಸಿಯಿಂದ ಇಲ್ಲಿಗೆ ಹೋಗಬೇಕು, ಡೆಸಿಯಿಂದ 0 0 0 4. This is the answer. So ನೀವು ಡೆಸಿಯಿಂದ ಕಿಲೋಗೆ ಎಷ್ಟು ಸ್ಟೆಪ್ ಹೋಗಿರ್ತೀರೋ ಅಷ್ಟು ಡಿಜಿಟ್ ಬರಬೇಕು ಪಾಯಿಂಟ್ ಆದಮೇಲೆ, ಅಷ್ಟೇ ಸಿಂಪಲ್. ನೋಡಿ, ಡೆಸಿ ಇದೆ, ಕಿಲೋಗೆ ಹೋಗಿದ್ದೀರಾ, ಎಷ್ಟು ಸ್ಟೆಪ್ ಮೇಲೆ ಎಷ್ಟು ಮೆಟ್ಲು ಮೇಲೆ ಹತ್ತಿದ್ದೀರಾ? 1 2 3 4 ಮೆಟ್ಲು ಹತ್ಕೊಂಡು ಹೋಗಿದ್ದೀರಾ. ಹಾಗಾದರೆ ಪಾಯಿಂಟ್ ಆದಮೇಲೆ 4 ಪ್ಲೇಸ್ ಇರಬೇಕು. ಹಾಗಾಗಿ 0004 is the answer. ನೋಡಿ, ಈಸಿಯಾಗಿ ಆನ್ಸರ್ನ ಮಾಡ್ಬೋದು. ಓಕೆ, ಇನ್ನೊಂದು ಕ್ವಶನ್ ತಗೋತೀನಿ. 5 metre is equal to dash hectometre. ನೋಡೋಣ ಹೇಳಿ, 5 ಮೀಟರ್ ಅಂತಂದರೆ ಎಷ್ಟು ಹೆಕ್ಟೋಮೀಟರ್ ಅಂತ, ಹೆಕ್ಟೋ ಇಲ್ಲಿದೆ. ಓಕೆ, ಸೊ ಪಾಯಿಂಟ್ ಇಲ್ಲಿ 0 ಪಾಯಿಂಟ್ ಅಂತ ಇಟ್ಕೊಂಡ್ರೆ 1 2 2 ಪ್ಲೇಸ್ ಬರಬೇಕು, 0 5 is the answer. 0.05 hectometre ಅಂತ ಆನ್ಸರ್ ಆಗುತ್ತೆ. ಓಕೆ, ಸೊ ಮೀಟರ್ ಅಂತ ಅಂದಾಗ ಲೆಂತ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ಕ್ವಶನ್ ಕೇಳಿದ್ರು ಕೂಡ ಆನ್ಸರ್ನ ಈಸಿಯಾಗಿ ಮಾಡ್ಬೋದು.
ಸೊ ಇದು ಲೆಂತ್ಗೆ ಸಂಬಂಧಪಟ್ಟಂತೆ ಆಯಿತು. ಸೇಮು ನಾವು ವೆಯ್ಟಿಗೆ ಸಂಬಂಧಪಟ್ಟಂತೆ ಮೆಜರ್ಮೆಂಟ್ ಮಾಡ್ಬೇಕಾದ್ರೆ ವೆಯ್ಟಲ್ಲಿ ಏನು ಮಾಡ್ತೀವಿ, ಸ್ಟ್ಯಾಂಡರ್ಡ್ ಯೂನಿಟ್ ಇಲ್ಲಿ ಏನು ಮೀಟರ್ ಇತ್ತು ಲೆಂತಲ್ಲಿ, ವೆಯ್ಟಲ್ಲಿ ಗ್ರಾಮ್ ಅಂತ ಬರುತ್ತೆ. ನೋಡಿ, ವೆಯ್ಟಲ್ಲಿ ಗ್ರಾಮ್ ಅಂತ ಬರುತ್ತೆ. ಸೊ ನಾವೀಗ ಸೇಮ್ 1 ಗ್ರಾಮ್ 10 ಪೀಸ್ ಮಾಡಿದ್ರೆ ಡೆಸಿ ಆಗುತ್ತೆ, ಅದನ್ನು 10 ಪೀಸ್ ಮಾಡಿದ್ರೆ ಸೆಂಟಿ ಆಗುತ್ತೆ, ಅದನ್ನು 10 ಪೀಸ್ ಮಾಡಿದ್ರೆ ಮಿಲ್ಲಿ ಆಗುತ್ತೆ. ಸೇಮ್ 1 ಗ್ರಾಮ್ 10 ಟೈಮ್ಸ್ ಇದೆ ಡೆಕಾಗ್ರಾಮ್ ಆಗುತ್ತೆ, ಮತ್ತು ಇದು 10 ಟೈಮ್ಸ್ ಇದೆ ಹೆಕ್ಟೋಗ್ರಾಮ್ ಆಗುತ್ತೆ, ಮತ್ತು ಇದು 10 ಟೈಮ್ಸ್ ಕಿಲೋಗ್ರಾಮ್ ಆಗುತ್ತೆ. ಅಂದರೆ 1 ಕಿಲೋಗ್ರಾಮ್ ಅಂತಂದರೆ 10 100 1000 1000 ಗ್ರಾಮ್ ಅಂತ ಆಗುತ್ತೆ. ಸೇಮ್ ಪ್ರೊಸೆಸ್, ಮೀಟರ್ಗೆ ಏನು ಮಾಡಿದ್ರು ಮೀಟರ್ ಪ್ಲೇಸಲ್ಲಿ ಗ್ರಾಮ್ ಅಂತ ಬರುತ್ತೆ ವೆಯ್ಟ್ ಅಂದಾಗ. ಹಾಗೆಯೇ ಕೆಪಾಸಿಟಿ ಅಂದರೆ ಸಾಮರ್ಥ್ಯ. ಓಕೆ, ಕೆಪಾಸಿಟಿ ಅಂದರೆ ಲಿಕ್ವಿಡ್ನ ಮೆಜರ್ಮೆಂಟ್ ಮಾಡಬೇಕಾದ್ರೆ ನಾವು ಯೂಸ್ ಮಾಡ್ತೀವಲ್ಲ, ಅದನ್ನು ನಾವು ಕೆಪಾಸಿಟಿ ಅಂತ ಹೇಳ್ತೀವಿ. ಓಕೆ, ಕನ್ನಡದಲ್ಲಿ ಸಾಮರ್ಥ್ಯ ಅಂತ ಹೇಳ್ತೀವಿ, ವಾಲ್ಯೂಮ್ ಅಂತಲೂ ಕೂಡ ಹೇಳ್ತೀವಿ. ಸೊ ಲಿಕ್ವಿಡ್ನ ಮೆಜರ್ಮೆಂಟ್ ಮಾಡಬೇಕಾದ್ರೆ ಬಳಸ್ತಕ್ಕಂಥದ್ದು ಏನು ಯೂನಿಟ್ ಬಳಸ್ತೀವಿ? ಸ್ಟ್ಯಾಂಡರ್ಡ್ ಯೂನಿಟ್ ಬಂದು ಎಲ್ ಅಂತ ಬಳಸ್ತೀವಿ. ಎಲ್ ಅಂತಂದರೆ ಲೀಟರ್. ನೀವು ಪೆಟ್ರೋಲು, ಸೀಮೆ ಎಣ್ಣೆ, ನಾವು ನೀರಿರ್ಬೋದು, ಡೀಸೆಲ್ ಇರ್ಬೋದು, ಇವನ್ನೆಲ್ಲ ಮೆಜರ್ಮೆಂಟ್ ಮಾಡ್ಬೇಕಾದ್ರೆ ನಾವು ಲೀಟರ್, 1 ಲೀಟ್ರ್ ನೀರು ಕೊಡಿ, 2 ಲೀಟ್ರ್ ನೀರು ಕೊಡಿ, ಹಾಫ್ ಲೀಟ್ರ್ ನೀರು ಕೊಡಿ ಅಂತ ಏನು ಯೂಸ್ ಮಾಡ್ತೀವೋ ಆ unit. Okay, so standard unit litre. Same ಅದನ್ನು 10 ಪೀಸ್ ಮಾಡಿದ್ರೆ ಡೆಸಿ, ಮತ್ತು ಸೆಂಟಿ, 100 ಪೀಸ್ ಮಾಡಿ 1000 ಪೀಸ್ ಮಾಡಿದ್ರೆ ಮಿಲ್ಲಿ. ಇದರ 10 ಟೈಮ್ಸ್ ಡೆಕಾ, ಅದರ 10 ಟೈಮ್ಸ್ ಹೆಕ್ಟೋ, ಅದರ 10 ಟೈಮ್ಸ್ ಕಿಲೋ, ಸೇಮ್ ಪ್ರೋಸೆಸ್ ಬರುತ್ತೆ. ಲೀಟರ್ ಅಂತ ಯೂಸ್ ಮಾಡ್ತೀವಿ ಅಷ್ಟೇ. ಸೊ ಈಗ ಏನು ಕ್ವಶನ್ ಕೇಳಿದ್ರು ಇಲ್ಲೂ ಕೂಡ ಆನ್ಸರ್ನ ಮಾಡ್ಬೋದು. ಹೇಗೆ ನೋಡಿ, ಮೀಟರ್ ಜಾಗದಲ್ಲಿ ಗ್ರಾಮ್ ಅಂತ ತಗೋತೀನಿ. ಓಕೆ, 1 ಕಿಲೋಗ್ರಾಮ್ kg ಅಂತ ಹೇಳಿ, 1 ಕಿಲೋಗ್ರಾಮ್ ನೋಡಿ, 1 ಕಿಲೋಗ್ರಾಮ್ kg, 1 kilogram is equal to dash gram ಅಂತ ಒಂದು ಕ್ವಶನ್ ಇದೆ. ಓಕೆ, ಈಗ ನೀವೇ ಹೇಳಿ, ಮೇಲಿಂದ ಕೆಳಗೆ ಬಂದರೆ ಮಲ್ಟಿಪ್ಲಿಕೇಶನ್. 1 ಕಿಲೋ ಇದೆ, ಗ್ರಾಮ್ ಇಲ್ಲಿದೆ, ಇಲ್ಲಿಂದ ಇಲ್ಲಿವರೆಗೂ. So 10 100 1000, so 1000 gram. ನೋಡಿ, ಈಸಿಯಾಗಿ ಆನ್ಸರ್ ಸಿಕ್ತು. ಅಕಸ್ಮಾತ್ ಏನಾದರೂ 5 kg ಅಂದರೆ ಎಷ್ಟು ಗ್ರಾಮ್, ಡ್ಯಾಶ್ ಗ್ರಾಮ್ ಅಂತ ಕ್ವಶನ್ ಕೇಳಿದ್ರೆ ಇಲ್ಲಿದೆ, ಗ್ರಾಮ್ ಏನಿದೆ, 10 100 1000, ಸೊ 1000 ಪಟ್ಟಾಗುತ್ತೆ. 5ರಿಂದ 5000, 5000 gram. Same as usual ನೋಡಿ, 1 ಡೆಕಾ ಜಿ ಅಂತ ಬರ್ತೀನಿ, gram. 1 decagram is equal to dash decigram ಅಂತ decigram. 1 decagram is equal to dash decigram ಅಂತ ಇದೆ. ಮೇಲಿಂದ ಕೆಳಗೆ ಬಂದರೆ ಪಾಯಿಂಟ್ ಬರಲ್ಲ, ಓಕೆ, ಝೀರೋಸ್ ಬರುತ್ತೆ. 10 100, ಸೊ 100 ಡೆಸಿಗ್ರಾಮ್. ಓಕೆ, ಅಕಸ್ಮಾತ್ ಕೆಳಗಡೆಯಿಂದ ಮೇಲ್ಗಡೆಗೆ ಹೋದರೆ ಸೆಂಟಿಂದ ಇದಕ್ಕೆ ಹೋಗ್ತಾನೆ. 1 ಸೆಂಟಿಗ್ರಾಮ್ 1 centigram is equal to dash gram ಅಂತ ಕ್ವಶನ್ ಇದೆ. 1 ಸೆಂಟಿಗ್ರಾಮಿಂದ ಗ್ರಾಮ್ಗೆ ಹೋಗಬೇಕು. ಸೊ ಇಲ್ಲಿ ಇವಾಗ ಪಾಯಿಂಟ್ ಬರುತ್ತೆ, ಕೆಳಗಡೆಯಿಂದ ಮೇಲ್ಗಡೆ ಹೋದರೆ ಪಾಯಿಂಟ್ ಬರುತ್ತೆ. 0 ಪಾಯಿಂಟ್ ಇಲ್ಲಿಂದ 0 1 0 1. 1 ಸೆಂಟಿಗ್ರಾಮ್ ಅಂದರೆ 0.01 ಗ್ರಾಮ್. ಓಕೆ, ಸೊ ಈ ಥರ ಸಾಕಷ್ಟು ಕ್ವಶನ್ಸ್, ಏನು ಕ್ವಶನ್ ಮಾಡಿದ್ರು ಕೂಡ ಇದೊಂದು ಪಿಕ್ಚರ್ ನೀವು ನೆನ್ಪಿಟ್ಕೊಂಬಿಟ್ರೆ ಈಸಿಯಾಗಿ ಆನ್ಸರ್ನ ಮಾಡ್ಬೋದು. ಓಕೆ, ಇದು ಸಂಬಂಧಪಟ್ಟಂತೆ ನಾನು ಸ್ವಲ್ಪ ಕ್ವಶನ್ಸ್ ಕೊಡ್ತೀನಿ, ನೋಡೋಣ. ನೀವು ಇದನ್ನು ಫಸ್ಟು ಪ್ರಾಕ್ಟೀಸ್ ಮಾಡಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ಮೇಲೆ ನಾನು ಕ್ವಶನ್ಸ್ ಕೊಡ್ತೀನಿ, ಆ ಕ್ವಶನ್ಸ್ಗೆ ಆನ್ಸರ್ ಮಾಡ್ಕೊಬನ್ನಿ. ಓಕೆ, ನೋಡೋಣ, ಇಷ್ಟು ಕ್ವಶನ್ಸ್ಗೆ ಆನ್ಸರ್ ಮಾಡ್ಕೊಬನ್ನಿ ನೋಡೋಣ. ನೋಡಿ, ಇಷ್ಟು 20 ಕ್ವಶನ್ಸ್ ಕೊಟ್ಟಿದ್ದೀನಿ, 20 ಕ್ವಶನ್ಸ್ಗೆ ಆನ್ಸರ್ ಮಾಡ್ಕೊಬನ್ನಿ. ಆವಾಗ ಇಷ್ಟು ಇದನ್ನು ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ಅಂದರೆ ನೀವು ಈ ಚಾಪ್ಟರ್ ಪರ್ಫೆಕ್ಟ್ ಅಂತ ಅರ್ಥ. ಓಕೆ, ಇದು ಒಂದೇ ಸರಿ ಬರಲ್ಲ, ಸಖತ್ ಒಂದೇ ದಿನಕ್ಕೂ ಬರಲ್ಲ. ಇದು ಒಂದೇ 2-3 ದಿನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನೀಟಾಗಿ ಬರುತ್ತೆ. ಪ್ರಾಕ್ಟೀಸ್ ಮಾಡದೇ ಇದ್ದರೆ ಯಾವುದೇ ಕಾರಣಕ್ಕೂ ಬರಲ್ಲ. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ನಾನು ಕ್ಲಾಸಲ್ಲೂ ಕೂಡ ನಿಮಗೆ ಇನ್ನೊಂದು ಸರಿ ನಾನು ನಿಮಗೆ ಪ್ರಾಕ್ಟೀಸ್ ಮಾಡಿಸ್ತೀನಿ. ಇಷ್ಟು ಕ್ವಶನ್ಸ್ಗೆ ಆನ್ಸರ್ನ ಟ್ರೈ ಮಾಡ್ಕೊಂಬನ್ನಿ ಹೋಮ್ವರ್ಕಲ್ಲಿ. ಓಕೆ, ಕನ್ನಡ ಮೀಡಿಯಮ್ಗಾದರೆ ಕನ್ನಡ ಮೀಡಿಯಮಲ್ಲಿ ನೋಡಿ ಇಷ್ಟು ಕ್ವಶನ್ಸ್. ಸೊ ಇದನ್ನ ಫೋಟೋನೂ ಕೂಡ ನಿಮಗೆ ಕಳಿಸ್ತೀನಿ. ಇಷ್ಟು ಕ್ವಶನ್ಸ್ಗೆ ಹೋಮ್ವರ್ಕಲ್ಲಿ ಆನ್ಸರ್ ಮಾಡ್ಕೊಬನ್ನಿ. ಸೇಮ್ ಅದೇ ಇಂಗ್ಲೀಷಲ್ಲಿ ಇದ್ದಿದ್ದು ನಾನು ಕನ್ನಡದಲ್ಲಿ ಬರ್ದಿದ್ದೀನಿ ಅಷ್ಟೇ. ಸೊ ಆನ್ಸರ್ ಮಾಡ್ಕೊಬನ್ನಿ, ಕ್ಲಾಸಲ್ಲಿ ಮತ್ತಿನ್ನೊಂದು ಸರಿ ಪ್ರಾಕ್ಟೀಸ್ ಮಾಡೋಣಂತೆ. Okay, thank you.